ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಭಾರತ ದೇಶದಲ್ಲಿ ಕಾರ್ತಿಕ ಮಾಸವು ಅಪಾರ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಶಿವಪರಮಾತ್ಮರು ಹಾಗೂ ಮಹಾವಿಷ್ಣು ದೇವರಿಬ್ಬರನ್ನು ಪೂಜಿಸಲು ಶ್ರೇಷ್ಠವಾದಂತಹ ಏಕೈಕ ಮಾಸ ಎಂದರೆ ಅದು ಕಾರ್ತಿಕ ಮಾಸ. ಪ್ರತಿ ಮಾಸದಲ್ಲಿಯೂ ಹುಣ್ಣಿಮೆ ಬರುತ್ತದೆ. ಆದರೆ ಕಾರ್ತಿಕ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಬಹಳ ವಿಶೇಷವಾದದ್ದು. ಈ ಹುಣ್ಣಿಮೆಯು ತ್ರಿಪುರಿ ಹುಣ್ಣಿಮೆ ಹಾಗೂ ತ್ರಿಪುರಾರಿ ಹುಣ್ಣಿಮೆ ಎಂದು ಪ್ರಖ್ಯಾತಿಯನ್ನು ಪಡೆದುಕೊಂಡಿದೆ. ಈ ದಿನವನ್ನು ಕೆಲವೊಮ್ಮೆ ದೇವ ದೀಪಾವಳಿ ಎಂದು ಕರೆಯಲಾಗುತ್ತದೆ. ಕಾರ್ತಿಕ ಪೌರ್ಣಮಿಯ ದಿನ ಚಂದ್ರನ ಬೆಳಕು ಎಂದಿಗಿಂತಲೂ ಪ್ರಕಾಶಮಾನವಾಗಿರುತ್ತದೆ. ಕಾರಣ, ಚಂದ್ರ ಭೂಮಿಗೆ ಅತ್ಯಂತ ಸಮೀಪದಲ್ಲಿರುತ್ತಾನೆ. ಕಾರ್ತಿಕ ಪೌರ್ಣಮಿಯ ದಿನ ದೇಶದ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಜಾತ್ರಾ ಮಹೋತ್ಸವಗಳು ನೆರವೇರುತ್ತವೆ. ಹಾಗೆಯೇ ಹಲವು ದೇವಸ್ಥಾನಗಳಲ್ಲಿ ಲಕ್ಷ ದೀಪೋತ್ಸವಗಳು ಸಹ ಜರುಗುತ್ತವೆ. ಈ ವರ್ಷದ ಕಾರ್ತಿಕ ಪೌರ್ಣಿಮೆಯು ನವೆಂಬರ್ ಹದಿನೈದನೆಯ ತಾರೀಕು ಶುಕ್ರವಾರ ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕಾರ್ತಿಕ ಪೌರ್ಣಮಿಯ ವಿಶೇಷತೆಗಳೇನು, ಈ ದಿನವನ್ನು ದೇವ ದೀಪಾವಳಿ ಎಂದು ಕರೆಯುವುದೇಕೆ, ಈ ದಿನದಲ್ಲಿ ನಾವು ಮಾಡಬೇಕಾದ ಪುಣ್ಯ ಕೆಲಸಗಳಾವುವು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಒಂದೊಂದಾಗಿ ಉತ್ತರಗಳನ್ನು ಕಂಡುಕೊಳ್ಳೋಣ. ಕಾರ್ತಿಕ ಪೌರ್ಣಮಿಯ ವಿಶೇಷ ಸಂಗತಿಗಳು. ತ್ರಿಪುರಿ ಹುಣ್ಣಿಮೆ ಅಥವಾ ತ್ರಿಪುರಾರಿ ಹುಣ್ಣಿಮೆ ಎಂಬ ಹೆಸರು ತ್ರಿಪುರಾಸುರ ಎಂಬ ರಾಕ್ಷಸನಿಂದ ಬಂದಿದೆ. ತ್ರಿಪುರರಿ ಎಂಬುದು ಶಿವದೇವರ ಉಪನಾಮವಾಗಿದೆ. ತ್ರಿಪುರರಿ ಎಂದರೆ ತ್ರಿಪುರಾಸುರರನ್ನು ವಧಿಸಿದವರು ಎಂದರ್ಥ. ಶಿವಪರಮಾತ್ಮರು ತ್ರಿಪುರಾಸುರರನ್ನು ವಧಿಸಿದ್ದು ಇದೇ ಕಾರ್ತಿಕ ಪೌರ್ಣಮಿಯ ದಿನ. ತ್ರಿಪುರಾಸುರನ ಕತೆ ಬಹಳ ರೋಚಕವಾಗಿದೆ. ತಾರಕನ ಮೂರು ಸಹೋದರರು ಬ್ರಹ್ಮದೇವನ ಕುರಿತು ತಪಸ್ಸನ್ನು ಆಚರಿಸಿ ಅಂತರಿಕ್ಷದಲ್ಲಿ ತೇಲಾಡುವ ಮೂರು ನಗರಗಳನ್ನು ವರವಾಗಿ ಪಡೆದಿರುತ್ತಾರೆ. ಹಾಗಾಗಿ ಈ ರಾಕ್ಷಸ ಸಹೋದರರನ್ನು ತ್ರಿಪುರಾಸುರರು ಎಂದು ಕರೆಯಲಾಗುತ್ತದೆ. ಯಾರು ಈ ಮೂರು ನಗರಗಳನ್ನು ಒಂದೇ ಬಾಣದಿಂದ ಸುಟ್ಟು ಭಸ್ಮ ಮಾಡುತ್ತಾರೋ ಅವರಿಂದ ಮಾತ್ರ ಈ ರಾಕ್ಷಸರಿಗೆ ಮರಣ ಎಂಬ ವರವನ್ನು ಸಹ ತ್ರಿಪುರಾಸುರರು ಪಡೆದುಕೊಂಡಿರುತ್ತಾರೆ. ವರ ಪಡೆದಂತಹ ಮದದಿಂದ ಕೊಬ್ಬಿದ್ದಂತಹ ಈ ತ್ರಿಪುರಾಸುರರು ದೇವಾನು ದೇವತೆಗಳನ್ನೆಲ್ಲ ಸೋಲಿಸಿ ಸ್ವರ್ಗವನ್ನು ಸಹ ಆಕ್ರಮಿಸಿಕೊಂಡಿರುತ್ತಾರೆ. ಈ ಅಸುರರಿಂದ ಪಾರು ಮಾಡುವಂತೆ ದೇವಾನುದೇವತೆಗಳು ಶಿವದೇವರ ಮೊರೆ ಹೋಗುತ್ತಾರೆ. ಆಗ ಶಿವಪರಮಾತ್ಮರು ಒಂದೇ ಬಾಣದಿಂದ ತ್ರಿಪುರಗಳನ್ನು ಭಸ್ಮ ಮಾಡಿ ತ್ರಿಪುರಾಸುರನನ್ನು ಸಂಹರಿಸುತ್ತಾರೆ. ಇದರಿಂದ ದೇವಾನುದೇವತೆಗಳು ಹರ್ಷಿತರಾಗುತ್ತಾರೆ ಮತ್ತು ಆ ದಿನ ದೀಪೋತ್ಸವವನ್ನು ಆಚರಿಸುತ್ತಾರೆ. ಇದೇ ಕಾರಣಕ್ಕೆ ಕಾರ್ತಿಕ ಪೌರ್ಣಮಿಯ ದಿನವನ್ನು ದೇವದೀಪಾವಳಿ ಎಂದು ಕರೆಯಲಾಗುತ್ತದೆ.
ಇಂದಿಗೂ ಸಹ ದೇವಾನುದೇವತೆಗಳು ಕಾರ್ತಿಕ ಪೌರ್ಣಮಿಯ ದಿನ ಪವಿತ್ರ ಭೂಮಿಯಾದ ಕಾಶಿಗೆ ಬಂದಿಳಿದು ಅಲ್ಲಿ ದೀಪಾವಳಿಯನ್ನು ಆಚರಿಸುತ್ತಾರೆ ಎಂದು ನಂಬಲಾಗುತ್ತದೆ. ಇದೇ ಕಾರಣಕ್ಕೆ ಕಾರ್ತಿಕ ಪೌರ್ಣಮಿಯ ದಿನ ಶಿವನಗರವಾದ ವಾರಣಾಸಿಯ ಬೀದಿಗಳು, ಘಾಟ್ಗಳು ಹಾಗೂ ನದಿ ದಂಡೆಗಳ ಮೇಲೆಲ್ಲ ಲಕ್ಷ ಲಕ್ಷ ದೀಪಗಳನ್ನು ಬೆಳಗಿಸಲಾಗುತ್ತದೆ. ತ್ರಿಪುರಾಸುರನನ್ನು ಶಿವಪರಮಾತ್ಮರು ಸಂಹರಿಸಿದ್ದರಿಂದಲೇ ಶಿವಪರಮಾತ್ಮರನ್ನು ತ್ರಿಪುರಾರಿ ಎಂದು ಕರೆಯಲಾಗುತ್ತದೆ. ಮಹಾವಿಷ್ಣು ದೇವರು ಮತ್ಸ್ಯಾವತಾರವನ್ನು ತಾಳಿದ್ದು ಹಾಗೂ ಕಾರ್ತಿಕೇಯರ ಜನನವಾದದ್ದು ಸಹ ಇದೇ ಕಾರ್ತಿಕ ಪೌರ್ಣಮಿಯ ದಿನದಂದು. ಸಿಖ್ ಧರ್ಮದ ಸಂಸ್ಥಾಪಕರಾದ ಗುರುನಾನಕರು ಜನಿಸಿದ್ದೂ ಸಹ ಕಾರ್ತಿಕ ಪೌರ್ಣಮಿಯ ದಿನದಂದು. ಕಾರ್ತಿಕ ಪೌರ್ಣಮಿಯ ದಿನ ಮಾಡಬೇಕಾದಂತಹ ಪುಣ್ಯ ಕೆಲಸಗಳು. ಕಾರ್ತಿಕ ಸ್ನಾನ. ಕಾರ್ತಿಕ ಪೌರ್ಣಮಿಯ ದಿನ ದೇವಾನುದೇವತೆಗಳು ಪವಿತ್ರವಾದ ನದಿಗಳ ಮೂಲಕವೇ ಭೂಮಿಗೆ ಬರುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಭಗವಾನ್ ಮಹಾವಿಷ್ಣು ದೇವರು ಈ ಕಾರ್ತಿಕ ಮಾಸದಲ್ಲಿ ಮತ್ಸ್ಯ ರೂಪದಲ್ಲಿ ನೀರಿನಲ್ಲಿ ವಾಸಿಸುತ್ತಾರೆ. ಹಾಗಾಗಿಯೇ ಭೂಮಿಯ ಮೇಲಿರುವ ನೀರಿಗೆ ಈ ದಿನ ಆಯಸ್ಕಾಂತೀಯ ಶಕ್ತಿ ಬಂದಿರುತ್ತದೆ. ಭಕ್ತಾದಿಗಳು ಕಾರ್ತಿಕ ಹುಣ್ಣಿಮೆಯ ದಿನ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ಎಲ್ಲ ದೇವತೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಕಾರ್ತಿಕ ಪೌರ್ಣಿಮೆಯ ದಿನ ಭಕ್ತಾದಿಗಳು ವಿಶೇಷ ಯಾತ್ರಾ ಸ್ಥಳಗಳ ನದಿ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಇದನ್ನು ಕಾರ್ತಿಕ ಸ್ನಾನ ಎಂದು ಕರೆಯಲಾಗುತ್ತದೆ. ಕಾರ್ತಿಕ ಸ್ನಾನವನ್ನು ವಿಶೇಷವಾಗಿ ಸೂರ್ಯೋದಯ ಹಾಗೂ ಚಂದ್ರೋದಯದ ಸಮಯದಲ್ಲಿ ಮಾಡುವುದು ಅತ್ಯಂತ ಶುಭಕರ. ಈ ಪವಿತ್ರ ನದಿಯ ಸ್ನಾನವನ್ನು ವಾರಣಾಸಿ ಕ್ಷೇತ್ರದಲ್ಲಿ ಗಂಗಾ ನದಿಯಲ್ಲಿ ಮಾಡಿದರೆ ಅತ್ಯಂತ ಶ್ರೇಷ್ಠ ಎಂದು ಭಾವಿಸಲಾಗುತ್ತದೆ. ಕಾರ್ತಿಕ ಪೌರ್ಣಿಮೆಯ ದಿನ ಗಂಗಾ ಸ್ನಾನವನ್ನು ಮಾಡಿದರೆ ವರ್ಷವಿಡೀ ಗಂಗಾ ಸ್ನಾನವನ್ನು ಮಾಡಿದ ಫಲ ದೊರೆಯುತ್ತದೆ. ಕಾರ್ತಿಕ ಸ್ನಾನವನ್ನು ಮಾಡಿದರೆ ಅನೇಕ ಕಾಯಿಲೆಗಳೂ ಸಹ ಗುಣವಾಗುತ್ತವೆ. ಶಿವಪೂಜೆ. ಕಾರ್ತಿಕ ಪೌರ್ಣಮಿಯು ಶಿವಪರಮಾತ್ಮರಿಗೆ ಮೀಸಲಾದಂತಹ ದಿನ. ಮಹಾಶಿವರಾತ್ರಿಯ ನಂತರ ಶಿವಪರಮಾತ್ಮರ ಆರಾಧನೆಗೆ ಮೀಸಲಾಗಿರುವ ವರ್ಷದ ಬಹುಮುಖ್ಯ ದಿನವೇ ಕಾರ್ತಿಕ ಪೌರ್ಣಮಿ. ಏಕೆಂದರೆ ಈ ದಿನ ಶಿವಪರಮಾತ್ಮರು ತ್ರಿಪುರಾಸುರನನ್ನು ಸಂಹರಿಸಿದ್ದರು. ಈ ದಿನ ಶಿವಪರಮಾತ್ಮರಿಗೆ ವಿಶೇಷವಾದ ಪೂಜೆ, ಪಂಚಾಮೃತಾಭಿಷೇಕ ಮತ್ತು ಕ್ಷೀರಾಭಿಷೇಕಗಳನ್ನು ಮಾಡಲಾಗುತ್ತದೆ. ಅಷ್ಟೇ ಅಲ್ಲದೆ ಬಿಲ್ವಪತ್ರೆಯನ್ನರ್ಪಿಸಿ ಶಿವಪರಮಾತ್ಮರಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ನಮ್ಮ ದಕ್ಷಿಣ ಭಾರತದ ಬಹುತೇಕ ಶಿವಾಲಯಗಳಲ್ಲಿ ಕಾರ್ತಿಕ ಪೌರ್ಣಮಿಯ ದಿನ ಲಕ್ಷ ದೀಪೋತ್ಸವವನ್ನು ಆಚರಿಸಲಾಗುತ್ತದೆ. ಕಾರ್ತಿಕ ಪೌರ್ಣಮಿಯ ದಿನ ಶಿವಪರಮಾತ್ಮರಿಗೆ ಅಭಿಷೇಕವನ್ನು ಮಾಡುವುದರಿಂದ ಸಕಲ ಪಾಪಗಳು ಪರಿಹಾರವಾಗಿ ಮುಕ್ತಿ ದೊರೆಯುತ್ತದೆ. ಸತ್ಯನಾರಾಯಣ ಪೂಜೆ. ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಆಚರಿಸಲು ಅತ್ಯಂತ ಮಂಗಳಕರವಾದಂತಹ ದಿನವೆಂದರೆ ಅದು ಕಾರ್ತಿಕ ಪೌರ್ಣಮಿ. ಕಾರ್ತಿಕ ಪೌರ್ಣಮಿಯು ಭಗವಾನ್ ಮಹಾವಿಷ್ಣು ದೇವರಿಗೆ ಅತ್ಯಂತ ಮೆಚ್ಚಿನ ದಿನ. ಹಾಗಾಗಿ ಕಾರ್ತಿಕ ಪೌರ್ಣಮಿಯ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಿದರೆ ಇತರ ದಿನಗಳಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುವಾಗ ದೊರೆಯುವ ಪುಣ್ಯಕ್ಕಿಂತ ಹೆಚ್ಚಿನ ಪುಣ್ಯ ದೊರೆಯುತ್ತದೆ. ಮನೆಯಲ್ಲೂ ಸಂತೋಷ ಹಾಗೂ ಸಮೃದ್ಧಿ ನೆಲೆಸುತ್ತದೆ. ತುಳಸಿ ಪೂಜೆ.
ಉತ್ಥಾನ ದ್ವಾದಶಿಯ ದಿನ ತುಳಸಿಯು ಮಹಾವಿಷ್ಣುವಿನ ಜೊತೆ ಕಲ್ಯಾಣವಾದರು. ನಂತರ ಕಾರ್ತಿಕ ಪೌರ್ಣಮಿಯ ದಿನ ವೈಕುಂಠಧಾಮಕ್ಕೆ ತುಳಸಿಯು ಮಹಾವಿಷ್ಣುವಿನ ಜೊತೆ ತೆರಳಿದ್ದರು. ಹೀಗಾಗಿಯೇ ಕಾರ್ತಿಕ ಪೌರ್ಣಿಮೆಯ ದಿನ ತುಳಸಿ ಪೂಜೆಗೆ ಹೆಚ್ಚಿನ ಮಹತ್ವವಿದೆ. ಕಾರ್ತಿಕ ಪೌರ್ಣಿಮೆಯ ದಿನ ತುಳಸಿ ಪೂಜೆಯನ್ನು ಕೈಗೊಂಡು ತುಳಸಿ ಕಟ್ಟೆಯ ಬಳಿ ತುಪ್ಪದ ದೀಪವನ್ನು ಬೆಳಗಬೇಕು. ಈ ಸುದಿನ ತುಳಸಿಯನ್ನು ನಾರಾಯಣರಿಗೆ ಅರ್ಪಿಸುವುದು ಸಹ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ದೀಪದಾನ. ಕೆಲವು ಧಾರ್ಮಿಕ ಸ್ಥಳಗಳಲ್ಲಿ ದೀಪವನ್ನು ಬೆಳಗುವುದನ್ನೇ ದೀಪದಾನ ಎಂದು ಕರೆಯಲಾಗುತ್ತದೆ. ಕಾರ್ತಿಕ ಪೌರ್ಣಮಿಯ ದಿನ ಮನೆಯ ಮುಖ್ಯ ದ್ವಾರ, ತುಳಸಿ ಕಟ್ಟೆಯ ಮುಂದೆ ಹಾಗೂ ಅಂಗಳದಲ್ಲೆಲ್ಲ ದೀಪಗಳನ್ನು ಬೆಳಗಬೇಕು. ಪವಿತ್ರ ಮರಗಳ ಕೆಳಗೂ ಸಹ ದೀಪಗಳನ್ನು ಬೆಳಗಬೇಕು. ಮನೆಯ ಸಮೀಪವಿರುವ ದೇವಸ್ಥಾನಕ್ಕೆ ತೆರಳಿ ದೀಪದಾನವನ್ನು ಮಾಡಬಹುದು. ಕಾರ್ತಿಕ ಪೌರ್ಣಿಮೆಯ ದಿನ ದೀಪದಾನವನ್ನು ಕೈಗೊಂಡರೆ ಎಲ್ಲ ದೇವರುಗಳ ಕೃಪಾಶೀರ್ವಾದ ನಮ್ಮದಾಗುತ್ತದೆ. ಕಾರ್ತಿಕ ಪೌರ್ಣಿಮೆಯ ದಿನ ದೀಪದಾನವನ್ನು ಮಾಡುವುದರಿಂದ ಅಕಾಲ ಮೃತ್ಯುವಿನ ಭಯವಿರುವುದಿಲ್ಲ. ಜೊತೆಗೆ ಶನಿ, ರಾಹು ಮತ್ತು ಕೇತುಗಳ ದುಷ್ಪರಿಣಾಮಗಳು ನಮಗೆ ತಟ್ಟುವುದಿಲ್ಲ. ಮರಗಳ ಕೆಳಗೆ ಹಾಗೂ ನದಿಯಲ್ಲಿ ತೇಲಿಬಿಟ್ಟಂತಹ ದೀಪಗಳ ಬೆಳಕನ್ನು ಕಾಣುವಂತಹ ಮೀನುಗಳು, ಜಲಚರಗಳು, ಕೀಟಗಳು, ಪ್ರಾಣಿ ಪಕ್ಷಿಗಳು ಸಹ ಮೋಕ್ಷವನ್ನು ಪಡೆದುಕೊಳ್ಳುತ್ತವೆ. ಸೂರ್ಯದೇವರಿಗೆ ಅರ್ಘ್ಯ. ಕಾರ್ತಿಕ ಪೌರ್ಣಿಮೆಯ ದಿನ ಮುಂಜಾನೆ ಬೇಗನೆ ಎದ್ದು ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಬೇಕು. ಇದು ಸಾಧ್ಯವಾಗದಿದ್ದರೆ ಮನೆಯಲ್ಲಿರುವ ನೀರಿನಲ್ಲಿಯೇ ಪವಿತ್ರ ಸಪ್ತ ನದಿಗಳ ಪುಣ್ಯ ಜಲವನ್ನು ಆಹ್ವಾನಿಸಿ ಸ್ನಾನವನ್ನು ಮಾಡಬೇಕು. ನಂತರ ಉದಯಿಸುತ್ತಿರುವ ಸೂರ್ಯದೇವರಿಗೆ ಅರ್ಘ್ಯ ನೀಡಬೇಕು. ಕಾರ್ತಿಕ ಪೌರ್ಣಮಿ ಎಂದು ಸೂರ್ಯದೇವರಿಗೆ ಅರ್ಘ್ಯವನ್ನು ನೀಡಿದರೆ ಜಾತಕದಲ್ಲಿನ ಸೂರ್ಯನ ಸ್ಥಾನ ಬಲಗೊಳ್ಳುತ್ತದೆ, ಜೊತೆಗೆ ಅದೃಷ್ಟ ಒಲಿದು ಬರುತ್ತದೆ ಮತ್ತು ಬುದ್ಧಿವಂತಿಕೆ, ಗೌರವ, ಪ್ರತಿಷ್ಠೆ ವೃದ್ಧಿಯಾಗುತ್ತದೆ. ದಾನವನ್ನು ಕೈಗೊಳ್ಳುವುದು. ಕಾರ್ತಿಕ ಪೌರ್ಣಿಮೆಯ ದಿನ ದಾನ ಧರ್ಮಗಳನ್ನು ಕೈಗೊಂಡರೆ ನೂರು ಅಶ್ವಮೇಧ ಯಾಗ ಮಾಡಿದ ಫಲ ದೊರೆಯುತ್ತದೆ. ಹಿಂದೂ ಧರ್ಮದಲ್ಲಿ ಅನ್ನದಾನ ಮಹಾದಾನ ಎಂದು ಪರಿಗಣಿಸಲಾಗುತ್ತದೆ. ಕಾರ್ತಿಕ ಪೌರ್ಣಿಮೆಯ ದಿನ ಅನ್ನದಾನವನ್ನು ಮಾಡಿದರೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯೂ ಸಹ ಸದಾ ನೆಲೆಸಿರುತ್ತಾರೆ. ಧಾನ್ಯಕ್ಕೆ ಎಂದೂ ಕೊರತೆಯೇ ಉಂಟಾಗುವುದಿಲ್ಲ. ಆತ್ಮೀಯ ವೀಕ್ಷಕರೇ, ಕಾರ್ತಿಕ ಪೌರ್ಣಮಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.